ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಇಂದಿನ ಸಂಚಿಕೆಯಲ್ಲಿ ಕಾವೇರಿಯವರು ಅಗಸ್ತ್ಯ ಅವ್ರನ್ನ ಕರ್ಕೊಂಡು ಬಂದಿರ್ತಾರೆ ಬೆಟ್ಟದ ಮೇಲೆ. ಅವರಿಗೆ ಸಂತೋಷದ ಸುದ್ದಿಯನ್ನು ಅಗಸ್ತ್ಯ ಅವರಿಗೆ ಹೇಳಬೇಕು ಅಂತ ಕರ್ಕೊಂಡು ಬಂದಿರ್ತಾರೆ. ಅಗಸ್ತ್ಯ ಅವರಿಗೆ ಕಾವೇರಿಯವರು ತಪ್ಕೊಂಡು, ಸರ್, ದಸರಾ ಹಬ್ಬಕ್ಕೆ ಆ ದೇವರು ಬಂದು ನಮಗೆ ತೊಟ್ಲನ್ನು ಕೊಟ್ಟಿತ್ತಲ್ಲ, ಆ ತೊಟ್ಲಲ್ಲಿ ಪುಟ್ಟ ಕಂದಮ್ಮ ಇತ್ತು, ಆ ಕಂದಮ್ಮ ಈಗ ನನ್ನ ಮಡ್ಲಲ್ಲಿ ಬರ್ತಾ ಇದೆ ಅಂತ ಕಾವೇರಿಯವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಅಗಸ್ತ್ಯ ಅವರಿಗೆ ಇದನ್ನು ಕೇಳಿ ಕಣ್ಣೆಲ್ಲ ಕೆಂಪಾಗಿ ನೋಡ್ತಾ ಇರ್ತಾರೆ. ಅವರಿಗೆ ಇದು ವಿಷಯ ಸಂತೋಷನೇ ಆಗ್ತಾ ಇಲ್ಲ. ಅವ್ರದ್ದು ಮನಸ್ಸಲ್ಲಿ ಕಾವೇರಿನ ಕೊಲ್ಲಬೇಕು ಅನ್ನೋದು ಅವರ ಉದ್ದೇಶ. ಯಾಕಂದರೆ ನಿನ್ನೆ ಸಂಚಿಕೆಯಲ್ಲಿ ಅವರು ತೋರಿಸಿದ್ರು ಕಾವೇರಿನ ಕುತ್ತಿಗೆ ಹಿಡಿದು ದೂಕೋದು. ಹಾಗಾಗಿ ಈಗ ನಮ್ಮಪ್ಪ ಮತ್ತೆ ನನ್ನ ಮಡ್ಲಲ್ಲಿ ಬರ್ತಾ ಇರ್ತಾರೆ ಅಂತ ಕಾವೇರಿಯವರು ಹೇಳ್ತಾರೆ ಅಗಸ್ತ್ಯ ಅವರಿಗೆ. ಅವರು ಸಂತೋಷದಿಂದ ಖುಷಿ ಖುಷಿಯಾಗಿ ಹೇಳ್ತಾರೆ. ಹೇಳಿದಾಗ ಅಗಸ್ತ್ಯ ಅವರು ನಿಧಾನವಾಗಿ ಹೆಜ್ಜೆಯನ್ನು ಹಿಂದೆ ಹಾಕ್ಕೊಳ್ತಾ ಹೋಗ್ತಾರೆ. ಹಿಂದೆ ಹಾಕ್ಕೊಳ್ತಾ ಹೋಗಿ ಅವರು ಅಲ್ಲಿ ಬೆಟ್ಟದ ತುದಿ ಹತ್ರ ಹೋಗಿ ನಿಂತ್ಕೊಳ್ತಾರೆ, ಕಾವೇರಿಯವರು ಬರಲಿ ಅಂತ. ಕಾವೇರಿಯವರು ಅಲ್ಲೇ ಮಾತಾಡ್ಕೊತ ಹೋಗ್ತಾರೆ. ಮಾತಾಡ್ಕೊತ ಹೋಗಿ, ಸರ್, ನಿಮಗೆ ಆ ಸಂತೋಷದ ಸುದ್ದಿಯನ್ನು ನಿಮಗೆ ಹೇಳೋಕ್ಕೆ ಆಗ್ತಾ ಇಲ್ಲಲ್ವಾ, ಮಾತೇ ಬರ್ತಾ ಇಲ್ಲ ಅಲ್ವಾ ನಿಮಗೆ ಅಂತ ಹೇಳ್ತಾರೆ ಕಾವೇರಿಯವರು. ಅಗಸ್ತ್ಯ ಅವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಕಾವೇರಿ ಅವರಿಗೆ ತುಂಬ ಖುಷಿಯಾಗಿ ಹೇಳ್ತಾ ಇರ್ತಾರೆ. ಆಗ ನನ್ನ ಅಪ್ಪ ಬರ್ತಾ ಇದ್ದಾನೆ ಅಂತ ಹೇಳಿದ್ದೇ ತಡ ಕಾವೇರಿ ಅವರಿಗೆ ಅಗಸ್ತ್ಯ ಅವರು ಕೋಪದಿಂದ ನೋಡ್ತಾ ಇರ್ತಾರೆ. ಕೋಪದಿಂದ ನೋಡ್ತಾ ಇರ್ತಾರೆ. ಆದರೆ ಕಾವೇರಿ ಅವರಿಗೆ ಇದೆಲ್ಲ ಗೊತ್ತಿರಲ್ಲ. ಕಾವೇರಿ ಅವ್ರ ಬಗ್ಗೆ, ಅಗಸ್ತ್ಯ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯನೇ ಇಟ್ಕೊಂಡಿರ್ತಾರೆ ಅವರು. ಈ ಥರ ಮಾಡ್ತಾರೆ ಅಂತ ಅವರು ಊಹಿಸ್ಕೊಂಡೇ ಇರಲಿಲ್ಲ. ಹಾಗಾಗಿ ಅಗಸ್ತ್ಯ ಅವರ ಹತ್ರ ಹೋಗ್ತಾರೆ ಕಾವೇರಿ ಅವರು. ಹೀಗೆ ಮಾತಾಡ್ತಾ ಮಾತಾಡ್ತಾ ಅಜ್ಜಿಗೆ, ಆಮೇಲೆ ಅತ್ತೆಗೆ, ಮಾವರಿಗೆ ಎಲ್ಲರಿಗೂ ಖುಷಿಯಾಗುತ್ತೆ, ಎಲ್ಲರಿಗೂ ಸಂತೋಷ ಆಗುತ್ತೆ. ಈಗ ನನ್ನ ಸೀಮಂತನ ಅತ್ತೆನೇ ಮಾಡ್ತಾರೆ ಅಂತ ಖುಷಿಯಿಂದ ಅವರು ಕಾವೇರಿಯವರು ಹೇಳ್ತಾ ಇರ್ತಾರೆ ಅಗಸ್ತ್ಯ ಅವರಿಗೆ, ನನ್ನ ಈಗ ಯಾರೂ ದ್ವೇಷ ಮಾಡಲ್ಲ, ಅಜ್ಜಿ ಕೂಡ ಬಹಳ ಸಂತೋಷದಿಂದನೇ ಇರ್ತಾರೆ ಅಂತ ಹೇಳ್ತಾರೆ. ಕಾವೇರಿಯವರು ತುದಿಗೆ ನಿಧಾನವಾಗಿ ಮಾತಾಡ್ತಾ ಮಾತಾಡ್ತಾ ಅಗಸ್ತ್ಯ ಅವರ ತುದಿಗೆ ಬರ್ತಾರೆ. ಬಂದು ನಿಂತ್ಕೊಂಡಾಗ ಅಗಸ್ತ್ಯ ಅವರು ತಿರುಗ್ತಾರೆ. ಕಾವೇರಿಯವರು ಹೇಳ್ತಾ ಇರ್ತಾರೆ, ನನ್ನ ತಂದೆ ಬರ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ, ಹೌದಾ, ಹಾಗಾದರೆ ನಿನ್ನ ತಂದೆ ಇರೋ ಜಾಗಕ್ಕೆ ನೀವು ಹೋಗು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಕುತ್ತಿಗೆನ ಗಟ್ಟಿಯಾಗಿ ಹಿಡ್ಕೊಳ್ತಾರೆ ಕಾವೇರಿ ಅವರು ಕುತ್ತಿಗೆನ. ಆದರೆ ಕಾವೇರಿ ಅವರಿಗೆ ಹಳೆ ನೆನಪು ಬರುತ್ತೆ. ಯಾಕಂದರೆ ಅಗಸ್ತ್ಯ ಅವ್ರನ್ನು ತಲೆ ಬಾಚಿದ್ದು, ಆಮೇಲೆ ಪ್ರೀತಿಯಿಂದ ನೋಡ್ಕೊಂಡಿರೋದು, ಅದೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾರೆ ಕಾವೇರಿಯವರು. ಆದರೆ ಇದನ್ನು ಊಹಿಸ್ಕೊಂಡೇ ಇರಲಿಲ್ಲ ಅವರು.
ಹಾಗಾದರೆ ನೀನು ಹೋಗು, ನಿಮ್ಮಪ್ಪ ಇರಲ್ಲೇ ಅಂತ ಹೇಳಿ ಅವರನ್ನು ಕುತ್ತಿಗೆ ಹಿಡಿದು ದೂಕ್ ಬಿಡ್ತಾರೆ. ದೂಕಿ ಕೆಳಗಡೆ ನೋಡ್ತಾ ಇರ್ತಾರೆ ಅಗಸ್ತ್ಯ ಅವರು. ಕಾವೇರಿಯವರು ಬೆಟ್ಟದ ಮೇಲಿಂದ ಬೀಳ್ತಾ ಇರ್ತಾರೆ. ಕೆಳಗಡೆ ತುದಿಯಿಂದ ಅಗಸ್ತ್ಯ ಅವರು ತಳ್ತಾರೆ. ತಳ್ಳಿದ ನಂತರ ಕೆಳಗಡೆ ನೋಡಿ ಕಾಲರನ್ನು ಮೇಲೆ ಎತ್ಕೊಂಡು ಕಾರ್ ಹತ್ರ ಬರ್ತಾರೆ. ಕಾರ್ ಹತ್ರ ಬಂದು ಕಾರು ಡೋರ್ ಓಪನ್ ಮಾಡಿಕೊಂಡು ಕಾರ್ ಹತ್ಕೊಂಡು ಹಾಗೆ ಹೋಗ್ತಾರೆ. ಮುಂದೆ ಹೋಗ್ತಾ ಕಾರನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿ ಮತ್ತೆ ಕಾರ್ ಮುಂದೆ ಬಂದು ನಿಂತ್ಕೊಂಡು ಅಲ್ಲಿ ನೆನಪು ಮಾಡ್ಕೊಳ್ತಾರೆ ಕಾವೇರಿ ಕುತ್ತಿಗೆ ಹಿಡಿದು ತಳ್ಳಿರೋದನ್ನು. ಆಮೇಲೆ ಮತ್ತೆ ಕಾರನ್ನು ಹತ್ಕೊಳ್ತಾರೆ. ಕಾರ್ ಹತ್ತಿ ಹಾಗೆ ಮನೆಗೆ ಹೋಗ್ತಾರೆ. ಕಾಂತು ಪ್ರಶಸ್ತಿಯನ್ನು ಗೆದ್ಕೊಂಡು ಬರ್ತಾನೆ. ಮಾವನಿಗೆ ತುಂಬ ಖುಷಿಯಾಗುತ್ತೆ. ಹಾಗೆ ಸುಬ್ಬಕ್ಕ, ಇವನಿಗೆ ಏನೇನು ಇಷ್ಟ ಎಲ್ಲ ಮಾಡು. ಹಾಂ, ಎಲ್ಲ ಮಾಡಿಟ್ಟಿದ್ದೀನಿ ಅಣ್ಣ ಅಂತ ಸುಬ್ಬಕ್ಕ ಹೇಳ್ತಾರೆ. ನೇತ್ರ ಅವರು ಹೇಳ್ತಾರೆ, ನನಗೂ ನೀ ಮಾಡಿರೋದನ್ನು ನನಗೂ ಹೇಳು ಅಂತ ನೇತ್ರ ಮಗನಿಗೆ ಕೇಳ್ತಾರೆ. ಸುಬ್ಬಕ್ಕ, ವಿಡಿಯೋನೇ ಇದೆ ಅಲ್ಲ ಸುಬ್ಬಕ್ಕ, ನೋಡು. ಇಲ್ಲ, ನನಗೆ ಇವ ಎಷ್ಟು ಚಂದ ಹೇಳ್ತಾನೆ ಅನ್ನೋದೇ ನನಗೆ ಭಾಳ ಖುಷಿಯಾಗುತ್ತೆ. ಯಾಕಂದರೆ ಹೋದ ಒಂದೇ ವಾರಕ್ಕೆ ಪ್ರಶಸ್ತಿಯನ್ನು ಗೆದ್ಕೊಂಡು ಬಂದಿದ್ದಾನೆ, ಇದೆಲ್ಲ ಕಾವೇರಿ ಟೀಚರ್ ಮಹಿಮೆ ಅಂತ ನೇತ್ರ ಅವರು ಹೇಳ್ತಾರೆ. ಅವರು ಯಾವ ಜನ್ಮದಲ್ಲಿ ನನಗೆ ತಂಗಿ ಆಗಿದ್ದರು ಅಕ್ಕ ಆಗಿದ್ದರು ಗೊತ್ತಿಲ್ಲ, ನಮಗೆ ಒಳ್ಳೆಯದನ್ನೇ ಬಯಸ್ತಾ ಇದ್ದಾರೆ ಅಂತ ಹೇಳ್ತಾರೆ ನಾಣಿ. ಅಗಸ್ತ್ಯ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದು ಒಳಗಡೆ ಬರ್ತಾರೆ. ಎಲ್ಲರೂ ಅಲ್ಲೇ ಹೊರಗಡೆ ಕುತ್ಕೊಂಡಿರ್ತಾರೆ. ನೇತ್ರ ಅವರ ಮಗನ್ನ ಆ ವಿಡಿಯೋನ ನೋಡ್ತಾ ಇರ್ತಾರೆ, ಡ್ರಾಮಾ ಮಾಡಿರೋದು. ರವಿ ಬಂದು ತೋರಿಸ್ತಾ ಇರ್ತಾನೆ. ರವಿಗೆ ತುಂಬ ಖುಷಿಯಾಗುತ್ತೆ. ಎಷ್ಟಾದರೂ ನಾಣಿ ಅಳಿಯ ಅಲ್ವಾ ಅಂತ ಶಶಿ ಅವರು ಹೇಳ್ತಾರೆ. ನಾಣಿ ಅಳಿಯ ಅನ್ನೋದಕ್ಕಿಂತ ನನ್ನ ಮಗ ಅಂತ ರವಿ ಮನಸ್ಸಲ್ಲಿ ಅಂದ್ಕೊಳ್ತಾರೆ. ನೇತ್ರ ಅವರು ಬರ್ತಾರೆ. ನೇತ್ರ ಅವರು ಖುಷಿ ಆಗ್ತಾರೆ. ಅಂಬಿಕಾ ಅವರು ಬರ್ತಾರೆ ಅಲ್ಲಿಗೆ ಬಂದು, ಎಷ್ಟಾದರೂ ಕಾವೇರಿನ ಹೊಗಳೋದು ಇವರು ತಪ್ಪಿದ್ದಿಲ್ಲ, ಏನಾದರೂ ಕಾವೇರಿ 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 ಅಂತಲೇ ಹೇಳ್ತಾ ಇರ್ತಾರೆ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಗಸ್ತ್ಯ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದು ಎಲ್ಲಪ್ಪ ಕಾವೇರಿ ಅಂತ ಅಜ್ಜಿ ಕೇಳ್ತಾರೆ. ಏನು ಪಮ್ಮಿ, ಏನು ಮಾತಾಡ್ತಾ ಇದೀಯ ನೀನು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಕಡೆ ಕಾವೇರಿ ಕಾವೇರಿ ಅಂತ ಅಗಸ್ತ್ಯ ಅವರು ಮನೆಯೆಲ್ಲ ಹುಡುಕಾಡ್ತಾರೆ. ಕಾವೇರಿ ಅವರು ಇರಲ್ಲ. ಏಯ್, ಏನೋ ತಮಾಷೆ ಮಾಡ್ತಾ ಇದೀಯನೋ ನೀನು ಅಂತ ಅಜ್ಜಿಯವರು ಕೇಳ್ತಾರೆ. ಆದರೆ ಬಂದು ಏನು ಪಮ್ಮಿ ತಮಾಷೆ, ಕಾವೇರಿಯವರು ನಾನು ಅಲ್ಲಿ ಐಸ್ ಕ್ಯಾಂಡಿಯನ್ನು ಕೇಳಿದ್ರು, ನಾನು ತರೋದಕ್ಕಂತ ಹೋದೆ, ಅಲ್ಲಿ ಕಾರಲ್ಲಿ ಇರಲಿಲ್ಲ ಅಂತ ಹೇಳಿದರು. ಹಾಗಾಗಿ ಮನೆಗೆ ಬಂದಿದ್ದಾರೇನೋ ಬಂದು ನಾನು ಕಾವೇರಿ ಕಾವೇರಿ ಅಂತ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಏ ಏನಾಯ್ತಪ್ಪ ಕಾವೇರಿ ಅವ್ರಿಗೆ, ಕಾವೇರಿನ ಹುಡುಕು ಹುಡುಕು ಅಂತ ಹೇಳ್ತಾರೆ. ಅಲ್ಲಿ ಅಜ್ಜಿ ಕೂಡ ಗಾಬರಿಯಿಂದ ನೋಡ್ತಾ ಇರ್ತಾರೆ ಅಗಸ್ತ್ಯ ಅವರನ್ನು. ಏ ಏನಾಯಿತು, ಏನು ಹೇಳ್ತಾ ಇದೀಯ ನೀನು, ಕಾವೇರಿ ಎಲ್ಲಿ ಅಂತ ಕೇಳ್ತಾರೆ. ಕಾವೇರಿಯವ್ರ ಬಗ್ಗೆ ಅಗಸ್ತ್ಯ ಅವನಿಗೆ ಗೊತ್ತಿದೆ, ತಾನೇ ಹೋಗಿ ದೂಕ್ ಬಂದಿದ್ದಾನೆ ಬೆಟ್ಟದಿಂದ, ಆದರೆ ಏನೂ ಹೇಳೋದಿಲ್ಲ. ಮನಸ್ಸಲ್ಲಿ ಗೊಂದಲ, ಎಲ್ಲಿ ಗೊತ್ತಾಗುತ್ತೋ ಏನೋ ಗೊತ್ತಾಗುತ್ತೋ ಏನೋ ಅಂತ. ನಂತರ ಕಾವೇರಿಯವರು ಇಲ್ಲದನ್ನು ಎಲ್ಲರಿಗೂ ಭಯ ಥರ ಆಗುತ್ತೆ. ಯಾಕಂದರೆ ಎಲ್ಲಿಗೆ ಹೋದರು ಈ ಟೈಮಲ್ಲಿ ಸಮಯದಲ್ಲಿ ಅಂತ ಅಜ್ಜಿಯವರು ಕೇಳ್ತಾ ಇರ್ತಾರೆ. ಏ ಶಶಿಯವರು ಹೇಳ್ತಾರೆ, ಅಂಬಿಕಾ ನೀ ಸುಮ್ಮನಿರೆ, ಏನೇ ಮಾತಾಡ್ತಾ ಇದೀಯಾ ನೀನು ಅಂತ ಶಶಿಯವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿ.